ಅಂದರೆ ಅವೇನು ಸೌಂಡಿಗೆ ಹೆದ್ರಲ್ವಾ? ಅಷ್ಟು ಧೈರ್ಯವಾಗಿ ನಿಂತಿದ್ದಾವಲ್ಲ.
ತುಂಬ ಡೈಲಿ ವೆಹಿಕಲ್ ಹೋಗ್ತಾ ಇರ್ತವಲ್ಲ, ಅದು ಒಂದು ಸ್ವಲ್ಪ ಅಭ್ಯಾಸ ಆಗ್ಬಿಟ್ಟಿರುತ್ತೆ.
ಓಕೆ.
ಜನರಲಾಗಿ ಕ್ಯಾಟ್ ಸ್ಪೀಸೀಸ್ ಎಲ್ಲ ಶೈ ಇರ್ತವೆ. ನೀವು ನೀವು ವೈಲ್ಡಲ್ಲಿ ನೋಡ್ಬೇಕಂದ್ರೆ ತುಂಬ ಕಷ್ಟ ಟೈಗರ್ನ. ನೀವು ಸೌಂಡ್ ಕೇಳ್ಕೊಂಡೆ ಎಲ್ಲ ಜಂಪ್ ಆಗಿಬಿಟ್ಟಿರ್ತವೆ. ವೈಲ್ಡಲ್ಲಿ ನೋಡೋಕ್ಕೆ ಆಗಲ್ಲ ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ. ಈ ಥರ ಟೈಮಲ್ಲೆಲ್ಲ ಆರು ಹೆಕ್ಟ್ರಲ್ಲಿ ಎರಡು ಅನಿಮಲ್ ಇರ್ತದೆ ಯಾವಾಗ್ಲೂ. ಎಲ್ಲ ಕಡೆ ಮಾಮೂಲಿ ರೋಡ್ ಕನೆಕ್ಟಿವಿಟಿ ಇದೆ. ಸೊ ಅದು ಆಬ್ವಿಯಸ್ಲಿ ಅಡ್ಜಸ್ಟ್ ಆಗಲೇಬೇಕು. ನಮ್ಮ ತುಂಬ ಮಲ್ಕೊಳ್ಳಿ
ಅಷ್ಟೇ, ಮಲಗಿದನ್ ನೋಡಿ ಎದ್ದ, ನನ್ಗೆ ಗೊತ್ತಾಯ್ತು.
Expenditure monthly like staff salary ಮತ್ತು ಫೀಡ್ ಎಲ್ಲ ಅನಿಮಲ್ಗೆ ಎರಡು ಸಾವಿರ ಅನಿಮಲ್ಗೆ ಫೀಡ್ ಮಾಡ್ತೀವಲ್ಲ, ಅದ್ರ ಕಾಸ್ಟೇ ಟೂ ಕ್ರೋರ್ ಬರುತ್ತೆ, ಎರಡು ಕೋಟಿ ಅದೇ ಆಗುತ್ತೆ. ಟೈಮಲ್ಲಿ ಎಲ್ಲ ರಜಾ ದಿವಸ ಎಲ್ಲ ಇರುತ್ತಲ್ಲ, ಆ ಟೈಮಲ್ಲಿ ವೀಕೆಂಡಲ್ಲಿ ಇವನ್ ನಲವತ್ತೈದು ಲಕ್ಷ, ಐವತ್ತು ಲಕ್ಷ, ಇವನ್ ಐವತ್ತು ಕ್ರಾಸ್ ಆಗಿದೆ. ಸುಮಾರು ಒಂದು ಇಪ್ಪತ್ತೈದು ನಾನ್ ಎ ಸಿ ಬಸ್ ಇದೆ, ಒಂದು ಏಳು ಎ ಸಿ ಬಸ್ ಇದೆ. ಟೋಟಲ್ ಒಂದು ತರ್ಟಿಯಿಂದ ತರ್ಟಿ ಒನ್ ರನ್ ಬಸ್ ರನ್ ಮಾಡ್ತಾರೆ ಅವರು. ನಮ್ಮದು ಎರಡು ಎ ಸಿ ಬಸ್ ಇದೆ, ಅದು ಬಿಟ್ಟರೆ ನಮ್ಮದು ಒಂದು ಹತ್ತು ಜೀಪ್ ಇದೆ.
ಸರ್, ಇಯರ್ಲಿ ಇನ್ಕಮ್ಮು
ಐವತ್ತು ಕೋಟಿ.
ಎಷ್ಟು ಸರ್?
ಐವತ್ತು ಕೋಟಿ. ಡೈರೆಕ್ಟ್ ಹೇಳ್ತಾ ಇದ್ದು ಆಫ್ರಿಕನ್ ಒಂದು ಸಫಾರಿ ಮಾಡೋಣ ಅಂತ.
ಅಂದರೆ ಅವೇನು ಸೌಂಡಿಗೆ ಹೆದ್ರಲ್ವಾ? ಅಷ್ಟು ಧೈರ್ಯವಾಗಿ ನಿಂತಿದ್ದಾವಲ್ಲ.
ತುಂಬ ಡೈಲಿ ವೆಹಿಕಲ್ ಹೋಗ್ತಾ ಇರ್ತವಲ್ಲ, ಅದು ಒಂದು ಸ್ವಲ್ಪ ಅಭ್ಯಾಸ ಆಗ್ಬಿಟ್ಟಿರುತ್ತೆ.
ಓಕೆ.
ಜನರಲಾಗಿ ಕ್ಯಾಟ್ ಸ್ಪೀಸೀಸ್ ಎಲ್ಲ ಶೈ ಇರ್ತವೆ. ನೀವು ನೀವು ವೈಲ್ಡಲ್ಲಿ ನೋಡ್ಬೇಕಂದ್ರೆ ತುಂಬ ಕಷ್ಟ ಟೈಗರ್ನ. ನೀವು ಸೌಂಡ್ ಕೇಳ್ಕೊಂಡೆ ಎಲ್ಲ ಜಂಪ್ ಆಗಿಬಿಟ್ಟಿರ್ತವೆ. ವೈಲ್ಡಲ್ಲಿ ನೋಡೋಕ್ಕೆ ಆಗಲ್ಲ ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ. ಈ ಥರ ಟೈಮಲ್ಲೆಲ್ಲ ಹೋದರೆ ಅವು ಎಲ್ಲೋ ಮಧ್ಯದಲ್ಲೆಲ್ಲ ಇರ್ತವೆ. ಡಿಸ್ಟರ್ಬೆನ್ಸ್ ಸ್ವಲ್ಪ ಸ್ಲೈಟ್ ಡಿಸ್ಟರ್ಬೆನ್ಸ್ ಇದ್ರೂ ಹೋಗ್ಬಿಡ್ತವೆ. ಬಟ್ ಇಲ್ಲೇನಂದರೆ ನಮ್ಮ ಏರಿಯಾ ಕಡಿಮೆ ಅಲ್ವಾ. ಇವಾಗ ಇದೂ ಆರು ಹೆಕ್ಟರ್ ಇದೆ. ಆರು ಹೆಕ್ಟ್ರಲ್ಲಿ ಎರಡು ಅನಿಮಲ್ ಇರ್ತದೆ ಯಾವಾಗ್ಲೂ. ಎಲ್ಲ ಕಡೆ ಮಾಮೂಲಿ ರೋಡ್ ಕನೆಕ್ಟಿವಿಟಿ ಇದೆ. ಸೊ ಅದು ಆಬ್ವಿಯಸ್ಲಿ ಅಡ್ಜಸ್ಟ್ ಆಗಲೇಬೇಕು. ನಮ್ಮ ತುಂಬ ವೆಹಿಕಲ್ ದಿನ ನೂರು ನೂರಾರು ವೆಹಿಕಲ್ ಹೋಗ್ತಾ ಇರ್ತಾರೆ ರೋಡೆ, ಜೀಪು ಬಸ್ಸು ಎಲ್ಲ. ಹಾಗಾಗಿ ಆಲ್ಮೋಸ್ಟ್ ಅದಕ್ಕೆ ತುಂಬ ಫೆಮಿಲಿಯರ್ ಆಗಿರೋದ್ರಿಂದ ಏನು
ಇಲ್ಲ ಹುಟ್ಟಿ ಬೆಳೆದಿರೋ ಥರ.
ಹ್ಞೂ
ಓಕೆ.
ನೋಡು ನೋಡಿ,
ಮಲ್ಕೊಳ್ಳಿ
ಅಷ್ಟೇ, ಮಲಗಿದನ್ ನೋಡಿ ಎದ್ದ, ನನ್ಗೆ ಗೊತ್ತಾಯ್ತು.
ಈಗ ನಾವು ಆ್ಯಕ್ಚುಲಿ ಹುಲಿ ಈ ಡಿಸ್ಪ್ಲೇ ಬಿಟ್ಟಿರೋದು ಮೂರು. ಒಂದು ನಾವು ಅಪ್ಪಾಯದಲ್ಲಿ ಒಂದಿದೆ, ಇಲ್ಲಿ ಎರಡಿದೆ, ಈ ಝಾನ್ಸಿ ಗೋಕುಲ್ ಅಂತ ಮೂರು ಡೈಲಿ ಡಿಸ್ಪ್ಲೇ ಬಿಡ್ತೀವಿ. ಬಟ್ ಸಫಾರಿಲಿ ಇನ್ನೂ ಎರಡು ಅನಿಮಲ್ ಇದೆ, ಅಂದರೆ ಅವನ್ನ ನಾವು ಡಿಸ್ಪ್ಲೇಗೆ ಅಂತ ಏನು ಬಿಡ್ತಾ ಇಲ್ಲ ಸದ್ಯಕ್ಕೆ ಇವಾಗ. ಯಾಕಂದರೆ ಮರಿ ಜೊತೆ ಒಂದಿದೆ ಅದು, ಮತ್ತು ಇನ್ನು ಕೆಲವು ವೈಲ್ಡ್ ರೆಸ್ಕ್ಯೂಡು ಮೇಟಿಂಗ್ ಅಂತ ತಂದಿರೋ ಅವನ್ನೆಲ್ಲ ಡಿಸ್ಪ್ಲೇಗೆ ಬಿಡಲ್ಲ. ಯಾವ ರೆಗ್ಯುಲರಾಗಿ ಒಂದು ಕಂಫರ್ಟೇಬಲ್ ಇದೆಯಲ್ಲ ಇವಾಗ ಗೋಕುಲು, ಝಾನ್ಸಿ, ಇದನ್ನು ರೆಗ್ಯುಲರಾಗಿ ಇಲ್ಲಿ ಬಿಡ್ತಾ ಇದ್ದೀವಿ. ಈ ಒಂದು ಒಂದು ಟೈಮಲ್ಲಿ ಶಿಫ್ಟಲ್ಲಿ ಮಾಡ್ತೀವಿ, ಒಂದು ಒಂದೊಂದು ಟೈಮಲ್ಲಿ ಇನ್ನೊಂದು ಗ್ರೂಪ್ ಇರುತ್ತೆ. ಇವಾಗ ಹೋಲ್ಡಿಂಗ್ ಹೌಸಲ್ಲಿ ಅಥವಾ ಕ್ರಾಲಲ್ಲಿ ಬಿಟ್ಟಿರ್ತೀವಿ. ಅವೆರಡು ಬಿಟ್ಟಾಗ ಇವನ್ನ ಒಳಗಡೆ ಕ್ರಾಲಲ್ಲಿ ಇಟ್ಟಿರ್ತೀವಿ.
ಹ್ಞೂ ಹ್ಞೂ.
ಸೊ ಬಟ್ ಮರಿ ಆಗ್ತಾಗ ಮೇಟಿಂಗ್ ಟೈಮ್ ಏನಾನ ಇದ್ದರೆ ಅವನ್ನ ಅಲ್ಲೇ ರಿಟರ್ನ್ ಮಾಡ್ತೀವಿ ಹೋಲ್ಡಿಂಗ್ ಹೌಸಲ್ಲಿ ಅಥವಾ ಕ್ರಾಲಲ್ಲಿ.
ಹ್ಮ್ ಹ್ಮ್
ಬಟ್ ಸುಮಾರು ಒಂದು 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 ತಿಂಗಳಿಂದ ಈ ಎನ್ಕ್ಲೋಜರಲ್ಲಿ ನಾವು ಎರಡು ಆ್ಯನಿಮಲ್ನ ಬಿಡ್ತಾ ಇದ್ದೀವಿ, ಗೋಕುಲು ಮತ್ತು ಝಾನ್ಸಿ. ಒಂದು ವೈಟ್ ಟೈಗರು, ಒಂದು ನಾರ್ಮಲ್ ಟೈಗರ್.
National park.
ಹೌದು, ಈ ಕಡೆ ನಮ್ದು ಏರಿಯಾ ಇದೆ, ಈ ಕಡೆ ನ್ಯಾಷನಲ್ ಪಾರ್ಕ್ ಇದೆ.
ಓಕೆ. ಓ, ರಸ್ತೆ ಮಾತ್ರ ಡಿವೈಡ್ ಮಾಡ್ತಾ ಇದೆಯಾ?
ಹೌದು, ರಸ್ ರಸ್ತೆ ಪಕ್ಕ ಒಂದಷ್ಟು ಡಿಸ್ಟೆನ್ಸ್ ಇದೆ, ಲೈನ್ ಆ ಥರ ಹೋಗುತ್ತೆ.
ಬರ್ತವಾ ಅನಿಮಲ್ಸು ಹಂಗೆ?
ಇದೆ, ತುಂಬ ಮೂಮೆಂಟ್ಸ್ ಇರುತ್ತೆ.
ಓಕೆ.
ಈ ಎಲ್ಲ ಅನಿಮಲ್ಸು ಡಿಸ್ಟರ್ಬೆನ್ಸ್ ಇದ್ದರೆ ಯಾವ ಬರಲ್ಲ ಮೇಡಮ್. ನಿಮಗೆ ಇದೇ ರೋಡಲ್ಲಿ ಏನೂ ಡಿಸ್ಟರ್ಬೆನ್ಸ್ ಇಲ್ಲ ಅಂದರೆ, ಈಗ ಕರೋನಾ ಟೈಮಲ್ಲಿ ಫುಲ್ ವೆಹಿಕಲ್ಲೇ ಇರಲಿಲ್ವಲ್ಲ, ಆವಾಗ ರೋಡಿಗೆ ಬರೋವೆಲ್ಲ. ಇಲ್ಲ ನೈಟ್ ಟೈಮಲ್ಲಿ ಫುಲ್ ಪೀಸ್ ಇರುತ್ತಲ್ಲ, ಯಾವುದೋ ವೆಹಿಕಲ್ ಮೂಮೆಂಟ್ಸ್ ಇರಲ್ಲ, ಅಂಥ ಟೈಮಲ್ಲೂ ಮೂವ್ ಆಗ್ತಾರೆ. ಇವರೆಲ್ಲ ಕ್ಯಾಮ್ರಾ ಟ್ರ್ಯಾಪ್ ಎಲ್ಲ ಕಟ್ತಾ ಇರ್ತಾರೆ, ಅಲ್ಲೆಲ್ಲ ಕಾಣಿಸ್ತಾ ಇರುತ್ತಲ್ಲ. ಈವನ್ ಹನಿ ಬ್ಯಾಡ್ಜರ್ ಕಾಣಿಸುತ್ತೆ, ಬೇರೆ ಬೇರೆ ಮುಳ್ಳಂದಿ ಎಲ್ಲ ಕಾಣಿಸುತ್ತೆ. ಡೇ ಟೈಮಲ್ಲಿ ನೀವು ಎಷ್ಟು ಸುತ್ತಾಡಿರೋ ಕಾಣಿಸಲ್ಲ. ಹಾಗೇ ಇರ್ಬೋದು ಕಾಡಾನೆ, ನಮಗೆ ಗೊತ್ತಿಲ್ಲ. ನಮ್ಮ ಏರಿಯಾದಲ್ಲಿ ಏನು ಬಯಾಲಜಿಕಲ್ ಪಾರ್ಕ್ ಹೇಳಿದ್ನಲ್ಲ, ನ್ಯಾಷನಲ್ ಪಾರ್ಕ್ ಎಲ್ಲ ಅಟ್ಯಾಚ್ ಇರೋದ್ರಿಂದ ಅಲ್ಲಿರೋ ಆನೆ ಈ ಕಡೆ ಹೋಗ್ತಾ ಇರ್ತವೆ, ಈ ಕಡೆ ಇರೋ ಆನೆ ಆ ಕಡೆ ಹೋಗ್ತಾ ಇರ್ತವೆ, ಬರ್ತಾ ಇರ್ತವೆ. ಮೂಮೆಂಟ್ಸ್ ಇರುತ್ತೆ ಯಾವಾಗಲೂ. ಆನೆ ಏನು ಒಂದು ಒಂದು ಕಡೆ ನಿಲ್ಲಲ್ಲ, ನಡೀತಾನೇ ಇರುತ್ತೆ.
ಸರ್, ಇಯರ್ಲಿ ಇನ್ಕಮ್ಮು
ಐವತ್ತು ಕೋಟಿ,
ಎಷ್ಟು ಸರ್?
ಐವತ್ತು ಕೋಟಿ.
ಓ, ಐವತ್ತು ಕೋಟಿ ಕ್ರಾಸ್ ಆಗುತ್ತಾ?
ಹ್ಞೂ
ಎಷ್ಟು ಯಾವ ವರ್ಷದಲ್ಲಿ ಬಂತು sir revenue?
After corona next ಶುರು ಆಯ್ತು ನೋಡಿ ರಿವೆಂಜ್ ಟೂರಿಸಮ್ ಅಂತ. ಎಲ್ಲ ಟೂರಿಸಮ್ ಪ್ಲೇಸಲ್ಲೂ ನಿಮಗೆ ರೆವೆನ್ಯೂ ಜಾಸ್ತಿ ಬಂದಿದೆ, ಅದೇ ಜಾಸ್ತಿ ಆಗಿರೋದು.
ಓಕೆ,
ನಮ್ಮದು ನಿಯರ್ಲಿ ಸೆವೆಂಟಿ ಹತ್ರ ಬಂತಲ್ವ, ಸಿಕ್ಸ್ಟಿ.
ಎಪ್ಪತ್ತು ಕೋಟಿ. ಓಕೆ, ಅಂದರೆ ಪರ್ ಡೇ ಎಷ್ಟು ಲಕ್ಷ ಆಗ್ಬೋದು?
ನಮ್ಮದು ವೀಕ್ ಡೇಯಲ್ಲಿ ವೀಕೆಂಡಲ್ಲಿ ತುಂಬ ಡಿಫ್ರೆನ್ಸ್ ಇರುತ್ತೆ. ಈಗ ಎಂಟರಿಂದ ಹತ್ತು ಲಕ್ಷ ವೀಕ್ ಡೇಯಲ್ಲಿ ಆಗುತ್ತೆ. ವೀಕೆಂಡಲ್ಲಿ ಸೀಸನ್ ವೈಸ್ ಎಕ್ಸಾಮ್ ಟೈಮ್ಸಲ್ಲಿ ಹುಡುಗರೆಲ್ಲ ಬರಲ್ಲ, ಆಫ್ ಸೀಸನ್ನಲ್ಲಿ ಜನ ಇರಲ್ಲ. ಅಂಥ ಟೈಮಲ್ಲೂ ವೀಕೆಂಡಲ್ಲಿ ಒಂದು ಇಪ್ಪತ್ತೈದರಿಂದ, ಶನಿವಾರ ಆದರೆ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಆಗುತ್ತೆ, ಮೂವತ್ತರಿಂದ ನಲ್ವತ್ತು ಲಕ್ಷ ಭಾನುವಾರ ಆಗುತ್ತೆ ಸಂಡೇ. ಒಂದೊಂದು ಸರಿ ಪೀಕ್ ಟೈಮಲ್ಲಿ ಎಲ್ಲ ರಜಾ ದಿವಸ ಎಲ್ಲ ಇರುತ್ತಲ್ಲ, ಆ ಟೈಮಲ್ಲಿ ವೀಕೆಂಡಲ್ಲಿ ಇವನ್ ನಲ್ವತ್ತೈದು ಲಕ್ಷ, ಐವತ್ತು ಲಕ್ಷ, ಇವನ್ ಐವತ್ತು ಕ್ರಾಸ್ ಆಗಿದೆ ಒಂದು ಎರಡು ಟೈಮ್ ವರ್ಷದಲ್ಲಿ ಒಂದು ಎರಡು ಮೂರು ಸರಿ ಆ ಥರ ಆಗುತ್ತೆ.
ಇನ್ಕಮ್ ಅಷ್ಟು ಬರುತ್ತೆ ಸರ್. ಇವಾಗ ಎಲಿಫೆಂಟ್ ಓವರ್ ಆಲ್ ಖರ್ಚು ಪರ್ ಡೇಗೆ ಎಷ್ಟಾಗುತ್ತೆ, ಇಯರ್ಲಿ ಎಷ್ಟಾಗ್ಬೋದು ಸರ್ ಖರ್ಚು?
ಸಿ ಜನರಲಾಗಿ ಪರ್ ಡೇ ಎಲ್ಲ ಇದು ಮಾಡೋಕ್ಕಾಗಲ್ಲ, ಬಟ್ ಮಂತ್ಲಿ ನಮಗೆ ಈವನ್ ಏನು ನಮಗೆ ರೆವೆನ್ಯೂ ಬರಲಿಲ್ಲ ಅಂದ್ರೂ expenditure monthly like staff salary ಮತ್ತು ಫೀಡ್ ಎಲ್ಲ ಅನಿಮಲ್ಗೆ ಎರಡು ಸಾವಿರ ಅನಿಮಲ್ಗೆ ಫೀಡ್ ಮಾಡ್ತೀವಲ್ಲ, ಅದ್ರ ಕಾಸ್ಟೇ ಟೂ ಕ್ರೋರ್ ಬರುತ್ತೆ, ಎರಡು ಕೋಟಿ ಅದೇ ಆಗುತ್ತೆ.
ಎರಡು ಕೋಟಿ ಮಂತ್ಲಿ ಖರ್ಚು.
ಹ್ಞೂ ಮಂತ್ಲಿ ಏನೋ ವರ್ಕ್ ಬಿಟ್ಟು ಜಸ್ಟ್ ಬರೀ ಫೀಡು ಮತ್ತು ಸ್ಟಾಫ್ ಸ್ಯಾಲ್ರಿ ಇದೇ ಎರಡು ಕೋಟಿ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇನ್ನು ಜನರಲ್ ಮೇಂಟೆನೆನ್ಸ್ ಅಂತೂ ಇದ್ದೇ ಇರುತ್ತೆ, ಲೈಕ್ ವೆಹಿಕಲ್ದು ಫ್ಯೂಯಲ್ ಎಕ್ಸ್ಪೆನ್ಸಸ್ಸು ಅದೆಲ್ಲ ಸೇರಿದ್ರೆ ಒಂದು ಮೂರು ಕೋಟಿ ಅಂತೂ ಖರ್ಚು ಅದೇ ಆಗುತ್ತೆ. ಇನ್ನು ಅಡಿಷನಲ್ ನಾವು ಡೆವಲಪ್ಮೆಂಟ್ ಮಾಡ್ತೀನಿ ಅಂದರೆ ಜಾಸ್ತಿನೇ ಆಗ್ತಾ ಹೋಗ್ತದೆ. ಸೊ ಒಂದು ಕೋಟಿ ಸೇವ್ ಮಾಡ್ಬೋದು ಪರ್ ಮಂತು.
ಓಕೆ.
ಅದನ್ನು ಲೈಕ್ ಫ್ಯೂಚರಲ್ಲಿ ಈ ಥರ ಎಫ್ ಡಿ ಅಂತ ಇಡ್ತೀರಿ ಅಂದರೆ ಅನ್ಫೋರ್ಸಿನ್ ಏನಾದರೂ ಈ ಕರೋನಾ ಥರ ಬಂದ್ಬಿಟ್ಟಾಗ ಆವಾಗ ರೆವೆನ್ಯೂ ಇರಲ್ಲ, ಬರೀ ಎಕ್ಸ್ಪೆಂಡಿಚರ್ ಇರುತ್ತಲ್ಲ. ಮಾಮೂಲಿ ಫೀಡ್ ಅಂತೂ ಮಾಡಲೇಬೇಕು ಅನಿಮಲ್ಗೆ, ಆಮೇಲೆ ಸ್ಟಾಫಿಗೆ ಸ್ಯಾಲ್ರಿ ಕೊಡಬೇಕು. ಸೊ ಆ ಥರ ಫಂಡ್ನ ಯೂಸ್ ಮಾಡ್ತೀವಿ. ಆ ಥರ ಸೇವ್ ಮಾಡಿ ಇಟ್ಟಿರೋದು ಎಫ್ ಡಿ ಎಲ್ಲೇನೆ ಲಾಸ್ಟ್ ಕರೋನಾದಲ್ಲಿ ನಾವು ಝೂನ ನಡ್ಸೋಕ್ಕಾಗ ಆಗಿದ್ದು. ಆಲ್ಮೋಸ್ಟ್ ಅದು ಏನಿತ್ತು ನಮ್ಮದು ಎಲ್ಲ ಮೆಲ್ಟ್ ಆಗ್ತಾ ಬಂದ್ಬಿಟ್ಟು ಕೊನೆಗೆ ಇನ್ನೊಂದು ಎರಡು ಮೂರು ತಿಂಗಳು ನಡೆಸ್ಬೋದಾಗಿತ್ತೇನೋ, ಅಷ್ಟೊತ್ತಿಗೆ ಲಾಕ್ಡೌನ್ ಎಲ್ಲ ಓಪನ್ ಆಯಿತು. ಹ್ಞೂ ಮತ್ತೆ ರಿಕವರಿ ಆಗಿರುತ್ತೆ.
ಸರ್, ಇವಾಗ C S R fund, N G ಒಗಳು ಅವೆಲ್ಲ ಫಂಡ್ ಮಾಡಲ್ವಾ ಸರ್? ಹೇಗೆ ಇದ್ರದ್ದೆಲ್ಲ ಬ್ಯಾಲೆನ್ಸ್ ಎಲ್ಲ ಹೇಗೆ ಮಾಡ್ತೀರಾ?
ಸಿ ಸಿ ಎಸ್ ಆರ್ ಅಲ್ಲಿ ಲೈಕ್ ಸಿ ಎಸ್ ಆರ್ ಅಲ್ಲಿ ಅವ್ರಿಗೆ ಒಂದು ಅವ್ರು ಎಲ್ಲನೂ ಮಾಡೋಕ್ಕಾಗಲ್ಲ. ಫಂಡ್ ಮಾಡಿದೀವಿ ಅಂದರೆ ಲೈಕ್ ಅವ್ರಿಗೊಂದು ಕ್ರೆಡಿಟ್ ಇರುತ್ತಲ್ವಾ, like social cause, education, environmental pillar ಅಂತ ಇರುತ್ತೆ. ಅದರಡಿಯಲ್ಲಿ ತುಂಬ ಎನ್ ಜಿ ಒಸ್ ಲೈಕ್ ಈ ಸಾಯಿಲ್ ಮಾಯ್ಶ್ಚರ್ ಕನ್ಸರ್ವೇಷನ್ ಏನಾದರೂ ನಮ್ಮದು ಕೆರೆಗಳಿದ್ರೆ ಸರ್ ಅದಕ್ಕೆ ಚೆಕ್ ಡ್ಯಾಮ್ ಕಟ್ತೀವಿ ಅಥವಾ ಡಿಸಿಲ್ಟ್ ಮಾಡ್ತೀವಿ. ಇನ್ಫೋಸಿಸ್ ಆ ಥರದವರು ಎನ್ಕ್ಲೋಜರ್ ಕಟ್ಕೊಟ್ಟಿದ್ದಾರೆ, ಬಟ್ ತುಂಬ ಕಡಿಮೆ ಆ ಥರ ಕಂಪ್ನಿಯವರು ಸಿ ಎಸ್ ಆರ್ ಫಂಡಲ್ಲಿ ಎನ್ಕ್ಲೋಜರ್ ಕಟ್ಕೊಡೋರು. ಜನರಲ್ ಆಗಿ ಎಲ್ಲರೂ sir soil moisture conservation related ಏನಾದರೂ ಇದ್ರೆ ಆಕ್ಟಿವಿಟಿ ಇದ್ರೆ ಹೇಳಿ ಮಾಡ್ತೀವಿ, ಪ್ಲಾಂಟಿಂಗ್ ಇದ್ರೆ ಹೇಳಿ ಮಾಡ್ತೀವಿ ಅಂತಾರೆ.
ಹ್ಮ್ ಹ್ಮ್
ಸೊ ಆ ಥರ ಆಕ್ಟಿವಿಟಿ ನಾವು ಒಂದು ಅಡಿಷನಲ್ ಆಗುತ್ತೆ ಹೊರತು ನಮ್ಮದು ಬರ್ಡನ್ ಏನು ಅದು ಕಡಿಮೆ ಮಾಡಲ್ಲ. ಏನಾದ್ರು ಎನ್ಕ್ಲೋಜರ್ ಕಟ್ಕೊಟ್ರೆ ಹೌದು ಯೂಸ್ ಆಗುತ್ತೆ. ಬೇರೆ ಅನಿಮಲ್ನ ತರ್ಬೋದು, ಮತ್ತು ಆ ಅನಿಮಲ್ಗೆ ಡಿಸ್ಪ್ಲೇಗೆ ಅಂತ ಹೇಳ್ಬಿಟ್ಟು, ಅಂದರೆ ಇವಾಗ ಅಡಿಷ್ನಲ್ ಆಗಿ ಏನಾದರೂ ಆದರೆ ನಾವು ಈವನ್ ನಮ್ಮದು ಪ್ರೈಸನ್ನು ಇನ್ಕ್ರೀಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ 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 ಸರ್, ಇಲ್ಲಿರೋ ಮರಗಳು ನಾವು ನೋಡಿದ್ವಲ್ಲ ಸಫಾರಿಲಿ, ಅದೆಲ್ಲ ನೀವು ಏನಾದರೂ ಎಕ್ಸ್ಟ್ರಾ ಇತ್ತೀಚೆಗೆ ಬೆಳೆಸ್ತಾ ಇದ್ದೀರಾ, ಕಾಡಲ್ಲಿ ಇದ್ದಷ್ಟೇ ಮರನ?
ಸಿ ಕಾಡಲ್ಲಿರೋದನ್ನ ಏನು ಬೆಳೆಸೋ ಅವಶ್ಯಕತೆ ಇಲ್ಲ. ಏನಾದರೂ ಒಂದು ಎಕ್ಸಾಟಿಕ್ ಇನ್ವಾಸಿವ್ ಸ್ಪೀಸೀಸ್ ಏನಾದ್ರು ಬಂದರೆ ಅದನ್ನು ತೆಗೆದ್ರೆ ಸಾಕು, ಆಟೋಮೆಟಿಕಲಿ ರೀಜನ್ರೇಷನ್ ಆಗುತ್ತೆ.
ಓಕೆ, ಎಷ್ಟು ವೆಹಿಕಲ್ ಇದೆ ಸರ್ ಇಲ್ಲಿ?
ವೆಹಿಕಲ್ಲು ನಮ್ಮದು ಈಗ ನಾವು ಕೆ ಎಸ್ ಡಿ ಸಿ ಅಂತ ಇದೆಯಲ್ಲ, ಟೂರಿಸಂ ಡಿಪಾರ್ಟ್ಮೆಂಟ್ ವೆಹಿಕಲ್, ಕರ್ನಾಟಕ ಪ್ರವಾಸೋದ್ಯಮ ಇದೆಯಲ್ಲ, ಆ ಇಲಾಖೆ ಜೊತೆ ಟೈಅಪ್ ಆಗಿದ್ದೀವಿ.
ಹ್ಮ್
ಸಫಾರಿಗೆಲ್ಲ ನೈಂಟಿ ಪರ್ಸೆಂಟ್ ಅವ್ರದ್ದೇ ವೆಹಿಕಲ್ ಹೋಗುತ್ತೆ. ನಮ್ಮದು ಜೀಪ್ ಅಷ್ಟೇ ಬಿಟ್ಟರೆ ಉಳಿದಿದ್ದ ಬಸ್ಸೆಲ್ಲ ಅವರೇ ರನ್ ಮಾಡ್ತಾರೆ, ಬಸ್ಸಿಂದ ಹೋಗೋದೆಲ್ಲ ಅವ್ರದ್ದು. ಸುಮಾರು ಒಂದು ಇಪ್ಪತ್ತೈದು ನಾನ್ ಎ ಸಿ ಬಸ್ ಇದೆ, ಒಂದು ಏಳು ಎ ಸಿ ಬಸ್ ಇದೆ. ಟೋಟಲ್ ಒಂದು ತರ್ಟಿಯಿಂದ thirty one run bus run ಮಾಡ್ತಾರೆ ಅವರು. ನಮ್ಮದು ಎರಡು ಎ ಸಿ ಬಸ್ ಇದೆ, ಅದು ಬಿಟ್ಟರೆ ನಮ್ಮದು ಒಂದು ಹತ್ತು ಜೀಪ್ ಇದೆ.
ಓಕೆ ಸರ್, ಎಷ್ಟು ಜನ ಆರ್ ಎಫ್ ಒ ಇದ್ದೀರಾ ಇಲ್ಲಿ?
ಇಲ್ಲಿ ಆ್ಯಕ್ಚುಲಿ ಅಡ್ಮಿನಿಸ್ಟ್ರೇಟಿವ್ ಪರ್ಪಸ್ಗೆ ಅಂತ ಎಂಟೈರ್ ಬಯಾಲಜಿಕಲ್ ಪಾರ್ಕ್ನ ಮೂರು ರೇಂಜ್ ಆಗಿ ಡಿವೈಡ್ ಮಾಡಿದ್ದೀವಿ. ಸೊ ಹಾಗಾಗಿ ಸ್ಯಾಂಕ್ಷನ್ ಪೋಸ್ಟು ಮೂರು ಮೂರು ರೇಂಜ್ ಆಫೀಸರ್ ಇರಬೇಕು. ಇವಾಗ ಇಬ್ಬರು ಇದ್ದೀವಿ, ಒಬ್ರಿಗೆ ಒಬ್ಬರು ಫಾರೆಸ್ಟ್ರಿಗೆ ಅಡಿಷನಲ್ ಚಾರ್ಜ್ ಅಂದರೆ ಚಾರ್ಜ್ ಕೊಟ್ಬಿಟ್ಟು ಆರ್ ಎಫ್ ಚಾರ್ಜ್ ಕೊಟ್ಟಿದ್ದಾರೆ ಝೂ ಅಲ್ಲಿ. ಸೊ ಹಾಗಾಗಿ ಮೂವಾರು ಮೂರು ಪೋಸ್ಟಲ್ಲೂ ಆರ್ ಎಫ್ ಒ ಇದ್ದಾರೆ.
ನಿಮ್ದು ಎಷ್ಟು ವರ್ಷ ಸರ್ವಿಸ್ ಆಯ್ತು ಸರ್?
ನಮ್ಮದು ನಾಲ್ಕು ವರ್ಷ, ಟೋಟಲ್ ಐದು ವರ್ಷ. ಬನ್ನೇರುಘಟ್ಟ ಇದರಲ್ಲಿ ನಾಲ್ಕು ವರ್ಷ ಆಯಿತು.
ಮುಂಚೆ ಎಲ್ಲಿದ್ರಿ?
ನಾನು ಅರಣ್ಯ ಭವನಲ್ಲಿ ಪಬ್ಲಿಸಿಟಿ ಅಂತ ಹೆಂಗಿದೆಯಲ್ಲ ಅದರಲ್ಲಿ ಒಂದು ವರ್ಷ ಕೆಲಸ ಮಾಡಿದ್ದೀನಿ.
ಯಾವ ಊರು ಸರ್ ನಿಮ್ಮದು?
ನಮ್ಮದು ತುಮಕೂರು ಡಿಸ್ಟಿಕ್, ಶಿರಾ ತಾಲೂಕು, ಬರ್ಗೂರು ಅಂತ ಕೇಳಿರ್ತೀರಿ. ಬರ್ಗೂರು ರಾಮಚಂದ್ರಪ್ಪ ಹೆಸರು ಕೇಳಿದಿರಿ, ಸುಧಾ ಸುಧಾ ಬರ್ಗೂರು ಕೇಳಿರ್ತೀರಿ, ಅದೇ ಊರೇ.
ಸರ್, ಇವಾಗ ಸಫಾರಿ ಕರ್ಕೊಂಡು ಹೋಗ್ ಬರ್ತಾ ಇದ್ದೀರಲ್ಲ, ಒಳಗಡೆಯಿಂದ ಎಂಟ್ರಿ ಆಗಲ್ವಾ? ಇವಾಗ ಹೊರಗಡೆಯಿಂದ ಬರ್ತಾ ಇದೀವಿ ಅನಿಸ್ತಾ ಇದೆ ನಮಗೆ. ಅಲ್ಲಿ ಒಳಗಡೆಯಿಂದ ಝೂ ಒಳಗಡೆಯಿಂದ ಎಂಟ್ರಿ ಆಗಲ್ವಾ? ಇವಾಗ ಹೊರಗಡೆಯಿಂದ ಎಲ್ಲ ಬರ್ತಾ ಇದೀವಿ ಅನಿಸ್ತಾ ಇದೆ.
ಸಿ ಆ್ಯಕ್ಚುಲಿ ವಿಸಿಟರ್ ಎಂಟ್ರಿ ಈಗ ನೋಡಿ, ಇಲ್ಲಿ ಗೇಟ್ ಇದೆಯಲ್ಲ, ಜನ ಇಲ್ಲಿ ಬಸ್ಸಿಗೆ ಬಂದವರು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಎಂಟ್ರಿ ಆಗ್ತಾರೆ. ಎಂಟ್ರಿ ಆಗಿ ಕೌಂಟ್ರ್ ಇದೆ, ಆ ಕೌಂಟ್ರ್ ಒಂದು ಕಾಮನ್ ಎಂಟ್ರಿ ಇದೆ ಝೂಗೆ. ಮತ್ತು ಸಫಾರಿ ತೊಗೊಂಡಿದ್ದಾರೆ, ಸಫಾರಿಗೇನೆ ಅಲ್ಲೇನೆ ನಿಮ್ಮ ಲೆಫ್ಟಲ್ಲಿ ಟರ್ನ್ ಆಗುತ್ತೆ. ಸಫಾರಿಗೆ ಸಪ್ರೇಟ್ ವೇಟಿಂಗ್ ಏರಿಯಾ ಮತ್ತು ಬೋರ್ಡಿಂಗ್ ಪಾಯಿಂಟ್ ಇದೆ, ಅಲ್ಲಿಂದ ಸಫಾರಿಗೆ ಹೋಗ್ತಾರೆ. ನಾವಲ್ಲಿ ಬಸ್ ನೋಡಿವಲ್ಲ, ನೀವೆಲ್ಲ ಬಸ್ಸೆಲ್ಲ ಇದೆ ಅಂತ ಹೇಳಿರಲ್ಲ, ಅದು ಆ್ಯಕ್ಚುಲಿ ಬೋರ್ಡಿಂಗ್ ಪಾಯಿಂಟು. ಒಳಗಡೆಯಿಂದನೂ ನಾವು ಆ ಬೋರ್ಡಿಂಗ್ ಪಾಯಿಂಟ್ಗೆ ಹೋಗ್ಬೋದು. ಯಾರನ್ನೋ ಒಬ್ರು ಈಗ ಝೂ ಫಸ್ಟ್ ನೋಡಿ ಆಮೇಲೆ ಸಫಾರಿಗೆ ಬರ್ತೀನಿ ಅಂದ್ರೂ ಅಲ್ಲಿಂದ ಹೋಗ್ಬೋದು.
ಓಕೆ ಸರ್, ಏನೆಲ್ಲ ಫ್ಯೂಚರ್ ಪ್ಲಾನ್ ಇದೆ ಸರ್ ಬನ್ನೇರುಘಟ್ಟ ಬಯೋಲಾಜಿಕಲ್ ಪಾರ್ಕಲ್ಲಿ? ಏನೆಲ್ಲ ಪ್ಲಾನ್ಸ್ ಹಾಕೊಂಡಿದ್ದೀರಾ?
ಅಂದರೆ ಲೈಕ್ ತುಂಬ ಇನ್ನು ಎಕ್ಸಾಟಿಕ್ ಅನಿಮಲ್ನ ಡಿಸ್ಪ್ಲೇ ಮಾಡಬೇಕು ಝೂ ಅಲ್ಲಿ.
ಲಾಂಗ್ ಟರ್ಮಲ್ಲಿ ಸಫಾರಿಯಲ್ಲಿ ನಾನು ಸಫಾರಿದು ಹೇಳಬೇಕು ಅಂದರೆ ಸಫಾರಿಲಿ ನಮ್ಮ ಇವರು ಡೈರೆಕ್ಟರ್ ಹೇಳ್ತಾ ಇದ್ದು ಆಫ್ರಿಕನ್ದು ಒಂದು ಸಫಾರಿ ಮಾಡೋಣ ಅಂತ. ಬಟ್ ಅದು ಯಾವಾಗ ಆಗುತ್ತೆ ನೋಡ್ಬೇಕು, ಇನ್ನೂ ಅದನ್ನು ಏರಿಯಾ ಎಲ್ಲ ಐಡೆಂಟಿಫೈ ಮಾಡಬೇಕು.
ಲೈಕ್ ಆಫ್ರಿಕನ್ ಸಫಾರಿ ಅಂದರೆ ಯಾನ್ ಏನು ಕಾನ್ಸೆಪ್ಟ್ ಸರ್?
ಸೇಮ್ ಇವಾಗ ಅನಿಮಲ್, ಆಫ್ರಿಕನ್ ಅನಿಮಲ್ ಇರುತ್ತಲ್ಲ, ಜೀಬ್ರಾ, ಜಿರಾಫೆ ಅಥವಾ ಇನ್ನೊಂದು ಬೇರೆ ಹರ್ಬಿವರಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಅಲ್ಲೇ ತೋರಿಸೋದು ಒಂದೇ ಇದರಲ್ಲಿ ಅಂತ. ಇವಾಗ ನಾವು ಸಫಾರಿ ಹೋಗಿದ್ವಲ್ಲ, ಅದು ಅದ್ರದ್ದು ಒಂದು ಎನ್ಕ್ಲೋಜರ್. ಇವಾಗ ಹರ್ಬಿವರಸ್ ಸಫಾರಿ ನಮ್ದು ಇದೆಯಲ್ಲ, ಅದೇ ಥರ ಒಂದು ಎನ್ಕ್ಲೋಜರ್ ಮಾಡಬೇಕಂತ ಇದೆ. ಬಟ್ ಅದರಿಂದ ತುಂಬ ಲಾಂಗ್ ಟರ್ಮಲ್ಲಿ ಆಗೋಂಥದ್ದು. ಬಟ್ ಇನ್ನು ಶಾರ್ಟ್ ಟರ್ಮಲ್ಲಿ ಹೇಳ್ಬೇಕಂದ್ರೆ ಇಲ್ಲಿ ಝೂ ಅಲ್ಲಿ ತುಂಬ ಎನ್ಕ್ಲೋಜರ್ ಮಾಡೋದಿದೆ. ಅಂದರೆ ಸೇಮ್ ಎಕ್ಸಾಟಿಕ್ಸ್ ಅಂದರೆ ಲೈಕ್ ಬೇರೆ ಕಡೆಯಿಂದ ಬರೋ ಸ್ಪೀಸೀಸ್ದೇನೆ, ಈಗ ಹಂಟಿಂಗ್ ಚೀತಾ ಇರ್ಬೋದು, ಮತ್ತು ಈ ಮಂಕಿ ಸ್ಪೀಸೀಸಲ್ಲಿ ಈಗ ಗೊರಿಲ್ಲಾ. ಈಗ ನಮ್ಮ ಮಾಸ್ಟರ್ ಪ್ಲ್ಯಾನಲ್ಲಿ ತುಂಬ ಎನ್ಕ್ಲೋಜರ್ಸ್ನ ಕಟ್ಟಬೇಕು ಫ್ಯೂಚರಲ್ಲಿ ಅನಿಮಲ್ ರಿಸೀವ್ ಮಾಡ್ಕೋಬೇಕು ಅಂದರೆ. ಸೊ ಇವಾಗ ಗೊರಿಲ್ಲಾ ಎನ್ಕ್ಲೋಜರ್ ಇರ್ಬೋದು, ಹಂಟಿಂಗ್ ಚೀತಾ ಇರ್ಬೋದು, ಬೇರೆ ಬೇರೆ ಈ ಆಫ್ರಿಕನ್ ಸ್ಪೀಸೀಸು ತರಬೇಕು ಅಂದರೆ ಮೊದಲು ನಮಗೆ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು. ಆ ಇದರಲ್ಲಿ ನಾವು ಆಲ್ರೆಡಿ ಎಲ್ಲ ಮಾರ್ಕಿಂಗ್ ಆಗಿದೆ, ಯಾವ್ಯಾವ ಪ್ಲೇಸಲ್ಲಿ ಈ ಝೂ ಅಲ್ಲಿ ಯಾವ್ಯಾವ ಎನ್ಕ್ಲೋಜರ್ ಬರಬೇಕು ಅಂತ. ಒಂದು ಸರಿ ಎನ್ಕ್ಲೋಜರ್ ಕಟ್ಟಿದ್ರೆ ಸೊ ಅನಿಮಲ್ ಎಕ್ಸ್ಚೇಂಜ್ ಅಂತ ಒಂದು ಪ್ರೋಗ್ರಾಮ್ ಇರುತ್ತೆ. ಆ ಪ್ರೋಗ್ರಾಮ್ ಅಡಿಯಲ್ಲಿ ನಾವು ಬೇರೆ ಝೂ ಜೊತೆ ಎಕ್ಸ್ಚೇಂಜಲ್ಲಿ ನಾವು ಅನಿಮಲ್ನ ತಂದ್ಬಿಟ್ಟು ನಂಬರ್ ಆಫ್ ಅನಿಮಲ್ನ ಏನು ಜನಗಳಿಗೆ ನೋಡ್ಬೋದಲ್ಲ, ಅದನ್ನು ಬೇರೆ ಬೇರೆ ಜಿಯೋಗ್ರಫಿಕಲ್ ರೀಜನಲ್ಲಿ ಇರ್ತಕ್ಕಂಥ ಅನಿಮಲ್ನ ನೋಡೋ ಅನುಕೂಲ ಆಗುತ್ತೆ.
Sir, as a R F O ಆಗಿ ನೀವು ಫಾರಿನ್ ಝೂಗಳಲ್ಲಿ ಯಾವ ಕಂಪ್ಯಾರಿಸನ್, ಇಂಡಿಯನ್ ಝೂ ಕಂಪ್ಯಾರಿಸನ್ ಮಾಡೋದಾದರೆ ಏನೆಲ್ಲ ನಾವು ಅಡಾಪ್ಟ್ ಮಾಡ್ಕೋಬೇಕಾಗುತ್ತೆ ಝೂಗಳಲ್ಲಿ ಡೆವಲಪ್ಮೆಂಟ್ ಬೇಸ್ಡ್ ಆನ್?
ಡೆವಲಪ್ಮೆಂಟಲ್ಲಿ ಏನಂದರೆ, ನಾನು ನನಗೆ ಗೊತ್ತಿದ್ದಂಗೆ ನಾನು ಕೆಲವು ಈಗ ನಮ್ಮ ಈ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಲ್ಲ ಫಾರಿನ್ ಝೂ ಅಲ್ಲಿ ಎನ್ರಿಚ್ಮೆಂಟ್ ಪಾರ್ಟ್ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಲೈಕ್ ಅಂದರೆ ಎನ್ರಿಚ್ಮೆಂಟ್ ಅಂದರೆ ಏನಂದರೆ, ಇವಾಗ ಮಾಮೂಲಿ ಇವಾಗ ಬರ್ಡ್ ಈಗ ಎನ್ಕ್ಲೋಜರ್ ಇದೆ, ನ್ಯಾಚುರಲಲ್ಲಿ ನ್ಯಾಚುರಲ್ಲಾಗಿ ಅನಿಮಲ್ ಹೆಂಗಿರುತ್ತೋ ಅದೇ ಥರ ಇರಬೇಕು. ಯಾವುದೇ ಕಾರಣಕ್ಕೂ ಅನಿಮಲ್ ಸ್ಟ್ರೆಸ್ ಆಗಬಾರ್ದು. ಆ ಥರ ಎನ್ವೈರ್ನಮೆಂಟ್ ಕ್ರಿಯೇಟ್ ಮಾಡೋದು, ಲೀಸ್ಟ್ ಸ್ಟ್ರೆಸ್ ಆಗಬೇಕು. ಸ್ಟ್ರೆಸ್ ಅದೇ ಆಗುತ್ತೆ, ಯಾಕಂದರೆ ಒಂದು ಸರಿ ನೀವು ವೈಲ್ಡಿಂದ ರಿಮೂವ್ ಮಾಡಿ ಈ ಥರ ಎನ್ಕ್ಲೋಜರಲ್ಲಿ ಇಟ್ಟರೆ ಆಗುತ್ತೆ, ಬಟ್ ಅದು ಮಿನಿಮಮ್ ಮಿನಿಮಲ್ ಇರಬೇಕು. ಸೊ ಹಾಗಾಗಿ ಆಲ್ಮೋಸ್ಟ್ ನೇಚರಲ್ಲಿ ಹೇಗಿರುತ್ತೋ ಆ ಥರ ಅದಕ್ಕೆ ಆ ಹ್ಯಾಬಿಟೇಟ್ನ ಕ್ರಿಯೇಟ್ ಮಾಡಬೇಕು ಒಳಗಡೆ. ಸೊ ಇದನ್ನು ಮಾಡಬೇಕು ಅಂದರೆ ಅದ್ರ ಅನಿಮಲ್ ಬಗ್ಗೆ ಚೆನ್ನಾಗಿ ಗೊತ್ತಿರಬೇಕು. ಅನಿಮಲ್ನ ಬಿಹೇವಿಯರ್ ತುಂಬ ಚೆನ್ನಾಗಿ ಸ್ಟಡಿ ಮಾಡಿ ಅದು ಯಾವ ಥರ ಆ್ಯಕ್ಟಿವ್ ಇರುತ್ತೆ, ಯಾವ ಥರ ಆಟ ಆಡುತ್ತೆ, ಯಾವ ಥರ ಕೆಲಸ ಮಾಡುತ್ತೆ, ಮತ್ತು ಯಾವ ತಿ ಯಾವ ರೀತಿ ಓಡಾಡುತ್ತೆ, ಫ್ರೀ ಟೈಮಲ್ಲಿ ಏನು ಮಾಡುತ್ತೆ, ಇದೆಲ್ಲ ಗೊತ್ತಿದ್ದರೆ ಆ ರೀತಿ ಎನ್ವೈರ್ನಮೆಂಟ್ನ ಕ್ರಿಯೇಟ್ ಮಾಡ್ಬೋದು. Even enrichment not only related to ಅದರದ್ದು ಹ್ಯಾಬಿಟೆಟ್ಟು, ಈವನ್ ಈವನ್ ನಾವು ಫುಡ್ಡು ಕೂಡ ಅಷ್ಟೇ, ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಡು ತಿಂತಾ ಇರುತ್ತೆ ನೇಚರಲ್ಲಿ, ವೆರೈಟಿ ಆಫ್ ಫುಡ್ ತಿಂತಾ ಇರುತ್ತೆ. ಸೊ ಆಟೋಮೆಟಿಕಲಿ ಅದು ಆರೋಗ್ಯ ಹೆಲ್ತಿ ಫ ಎಲ್ಲಿ ವೈಲ್ಡಲ್ಲಿರುತ್ತೋ ಅದು ಎಕ್ಸೆಪ್ಟ್ ನ್ಯಾಚುರಲ್ ಪ್ರಿಡೇಟರಿಂದ ಅದು ಸಾವು ಹತ್ಬೋದ್ಬಿಟ್ರೆ ಆರೋಗ್ಯವಾಗಿರುತ್ತೆ. ಸೊ ಇಲ್ಲಿ ಏನಂದರೆ ಝೂ ಅಲ್ಲಿ ಝೂ ಕಾನ್ಸೆಪ್ಟಲ್ಲಿ ಒಂದೇ ರುಟೀನು ಫುಡ್ಡು ಒಂದೇ ಥರ ಇರುತ್ತೆ, ವೆರೈಟಿ ಇರಲ್ಲ. ಸೊ ನಾವು ಸ್ಟಡಿ ಮಾಡಿ ಅದರದ್ದು ಚಾರ್ಟ್ ಪ್ರಿಪೇರ್ ಮಾಡಿ ಬೇರೆ ಬೇರೆ ಥರ ಕೊಡಬೇಕು. ಮತ್ತು ಎನ್ರಿಚ್ಮೆಂಟು ಫಾರಿನ್ ಝೂ ಅಲ್ಲಿ ಒಂದು ಬಿಟ್ಟು ನಮಗಿನ್ನ ತುಂಬ ಇವು ಇಲ್ಲೂ ಮಾಡಿ ಅದನ್ನು ನೋಡೇನೆ ಎಲ್ಲ ತುಂಬ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ.
ಬಟ್ ಇನ್ನೂ ತುಂಬ ಮಾಡ್ಬೋದು ಅಂತ. ಅದು ಮಾಡಬೇಕು ಅಂದರೆ ನಮ್ಗೆ ಅನಿಮಲ್ದು ನಿಶ್ ಅಂತ ಏನು ಹೇಳ್ತೀವಿ, ಅದರದ್ದು ಡಿಸ್ಕ್ರಿಪ್ಷನ್ ಚೆನ್ನಾಗಿ ಗೊತ್ತಿರಬೇಕು. ಅದು ಏನು ಫುಡ್ ತಿನ್ನುತ್ತೆ, ಯಾವ ಥರ ಆ್ಯಕ್ಟಿವಿಟಿ ಮಾಡುತ್ತೆ, ಅದೆಲ್ಲ ಅದು ಗೊತ್ತಿದ್ರೆ ಅದ್ರ ಪ್ರಕಾರ ಮಾಡ್ಬೋದು. ಈಗ ಮಂಕಿ ಮಂಕಿ ಬಗ್ಗೆ ಚೆನ್ನಾಗಿ ಸ್ಟಡಿ ಮಾಡಿದ್ರೆ ಗೊತ್ತಿರುತ್ತೆ. ಈಗ ಬರ್ಡ್ ಬಗ್ಗೆ ಯಾವ ಬರ್ಡು ಯಾವ ಥರ ಪರ್ಚಿಂಗು, ಈಗ ನಾರ್ಮಲಾಗಿ ಇವಾಗ ನಾವು ಅಲ್ಲಿ ಒಳಗಡೆ ಎಲ್ಲ ಕಬ್ಬಣ ಎಲ್ಲ ಹಾಕ್ಬಿಟ್ರೆ, ಫ್ಲಾಟ್ ಎಲ್ಲ ಮಾಡಿಬಿಟ್ರೆ ಅದು ಪಾದಗಳಿಗೆ ಸ್ಟ್ರೆಸ್ ಆಗ್ತಾ ಇರುತ್ತೆ, ನಮಗೆ ಗೊತ್ತಿರಲ್ಲ. ನೇಚರಲ್ಲಿ ಏನಂದರೆ ಕಡ್ಡಿ ಮೇಲೇ ಗ್ರಿಪ್ ತೊಗೊಂಡು ರೌಂಡ್ ಇರುತ್ತೆ, ಅದ್ರ ಮೇಲೆ ಕುತ್ಕೊಂಡು ರೋಲಿಂಗ್ ಎಲ್ಲ ಮಾಡ್ಕೊಂಡು ಕೂತಿರುತ್ತೆ ಗ್ರಿಪ್ ತೊಗೊಂಡು. ಬಟ್ ನಮ್ಗೆ ಆ ಥರ ಎನ್ವೈರ್ಮೆಂಟ್ ಇಲ್ಲ ಅಂದರೆ ಅನಿಮಲ್ಲು ಅದು ತುಂಬ ಕಷ್ಟಪಡುತ್ತೆ ಕುತ್ಕೊಳಕ್ಕೆ. ರೈಟ್ ಫ್ರಮ್ ಕುತ್ಕೊಳೋದ್ರಿಂದ ಹಿಡಿದು ಓಡಾಡೋದ್ರಿಂದ ಹಿಡಿದು ಎಲ್ಲದಕ್ಕೂ ಅದು ಕಷ್ಟ ಆಗ್ತಾ ಇರುತ್ತೆ. ಸೊ ಹಂಗಾಗಿ ನಮ್ಮ ಅನಿಮಲ್ದು ಚೆನ್ನಾಗಿ ಅದ್ರ ಬಗ್ಗೆ ಗೊತ್ತಿದ್ದರೆ ಅದ್ರ ಪ್ರಕಾರ ಅದು ನೇಚರ್ ಮಾಮೂಲಿ ವೈಲ್ಡಲ್ಲಿ ಅಥವಾ ನೇಚರಲ್ಲಿ ಹೆಂಗಿರುತ್ತೋ ಅದೇ ಥರ ಇಲ್ಲಿ ಕ್ರಿಯೇಟ್ ಮಾಡಬೇಕು. ಸೊ ಆ ಆ ನಿಟ್ಟಲ್ಲಿ ಅದನ್ನು ಸ್ಟಡಿ ಮಾಡಿ ನಮ್ಮಲ್ಲಿ ಬಯಾಲಜಿಸ್ಟ್ ಇರ್ತಾರೆ, ಎಜುಕೇಷನ್ ಆಫೀಸರ್ ಇರ್ತಾರೆ, ಈವನ್ ರೇಂಜ್ ಆಫೀಸರ್, ಫಾರೆಸ್ಟರ್ಸ್ ಇವ್ರದ್ದೆಲ್ಲ, ಈವನ್ ಅನಿಮಲ್ ಕೀಪರು ನೋಡ್ತಾ ಇರ್ತಾನಲ್ಲ, ಅದ್ರದ್ದು ಬಿಹೇವಿಯರ್ ಎಲ್ಲ ಗೊತ್ತಾಗ್ತಿರುತ್ತೆ. ಅದೇನೇನು ಮಾಡುತ್ತೋ ಅದ್ರ ತಕ್ಕನಂಗೆ ನಾವು ಒಳಗಡೆ ಇಂಪ್ಲಿಮೆಂಟ್ ಮಾಡ್ತಾ ಹೋದರೆ ಅದು ಸ್ಟ್ರೆಸ್ಸಿಗೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಅದಲ್ಲದೆ ನಾವು ಒಂದಷ್ಟು ಈವನ್ ಸಿ ಝೆಡ್ ಮೇಲೆ ಸ್ಟ್ಯಾಂಡರ್ಡ್ ಗೈಡ್ಲೈನ್ಸ್ ಇದೆ, ಆ ಗೈಡ್ಲೈನ್ಸ್ ಪ್ರಕಾರನೇ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಯಾಕಂದರೆ ಈಗ ಈ ಥರ ಎನ್ಕ್ಲೋಜರ್ ಇದ್ದರೆ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲೂ ನೋಡೋಕೆ ಬಿಡಲ್ಲ ನಾವು ಜನಗಳನ್ನ. ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೋಡೋಕೆ ಬಿಟ್ಬಿಟ್ರೆ ತುಂಬ ಸ್ಟ್ರೆಸ್ ಆಗುತ್ತೆ, ತುಂಬ ಜನ ಫುಟ್ಫಾಲ್ ಇರುತ್ತೆ ಅದೆಲ್ಲ. ಸೊ ಹಾಗಾಗಿ ಅದು ನಮ್ಮದು ಇದೇ ಇರುತ್ತೆ, ತರ್ಟಿ ಪರ್ಸೆಂಟ್ ಏನು ಇದೆ ಅಷ್ಟು ಮಾತ್ರ ನಾವು ಡಿಸ್ಪ್ಲೇನ ಮಾಡಬೇಕು ಅಂತ. ಉಳಿದಿದ್ದ ಏರಿಯಾ ಎಲ್ಲ ಮಾಮೂಲಿ ನಾವು ನೇಚರ್ ಮಾಮೂಲಿ ಈ ಪ್ಲಾಂಟ್ಸಿಂದ ಇದರಿಂದ ಕ್ಲೋಸ್ ಮಾಡ್ಬೇಕಂತಲೇ ಇದೆ. ಸೊ ಅದ್ರ ಪ್ರಕಾರ ಫಾಲೋ ಮಾಡಿದ್ರೇ ಅನಿಮಲ್ ಅರ್ಧ ಸ್ಟ್ರೆಸ್ ಕಡಿಮೆ ಇರುತ್ತೆ. ಇನ್ನು ಉಳಿದಿದ್ದ ಒಳಗಡೆ ಎಲ್ಲ ಅದ್ರದ್ದು ಬಿಹೇವಿಯರ್ ಸ್ಟಡಿ ಮಾಡಿಬಿಟ್ಟು ಅದ್ರ ಪ್ರಕಾರ ನಾವು ಎನ್ರಿಚ್ಮೆಂಟ್ ಮಾಡ್ಕೊಳ್ತಾ ಹೋದರೆ ಇನ್ನೂ ಸ್ವಲ್ಪ ಅದ್ರದ್ದು ಸ್ಟ್ರೆಸ್ ಕಡಿಮೆ ಆಗುತ್ತೆ.
Thank you thank you so much sir.
ಹ್ಞೂ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.